ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಜಿರಾಮ್ಜಿ ವಿರುದ್ಧ ಕರೆದಿರುವಂತಹ ವಿಶೇಷ ಅಧಿವೇಶನಕ್ಕೆ ರಾಜ್ಯಪಾಲರು ನಿನ್ನೆ ಬಹಳ ದೊಡ್ಡ ಆಘಾತವನ್ನೇ ಕೊಟ್ಟರು. ಈಗೇನಾಗತ್ತೆ ಅನ್ನೋ ಕುತೂಹಲ ಅಲ್ವಾ? ರಾಜ್ಯಪಾಲರಿಗಿದೆ ಕಾನೂನು ಅವಕಾಶ, ಸುಪ್ರೀಂ ಕೋರ್ಟ್ಗೆ ಕೇಸ್ ಹೋಗ್ತಾ ಇದೆ. ಈಗ ರಾಜ್ಯಪಾಲರ ಎದುರು ಇರುವಂತಹ ಆಪ್ಷನ್ಸ್ ಏನು? ಇಲ್ಲಿ ರಾಜ್ಯಪಾಲರು ಬಂದು ಭಾಷಣ ಮಾಡದೇ ಇದ್ರೆ ಅಧಿವೇಶನವೇ ಕ್ಯಾನ್ಸಲ್ ಆಗತ್ತಾ? ಸಿದ್ದರಾಮಯ್ಯನವರ ಮುಂದಿನ ಪ್ಲಾನ್ ಏನು? ಬಹಳ ರೋಚಕ ಬೆಳವಣಿಗೆ ಆಗ್ತಾ ಇದೆ. ಜಿ ರಾಮ್ಜಿ ವಿರುದ್ಧ ಕೇಂದ್ರ ಸರ್ಕಾರ ತಂದಿರುವಂತಹ ಕಾಯ್ದೆ ವಿರುದ್ಧ ರಾಷ್ಟ್ರಪತಿಗಳ ಸಹಿ ಬಿದ್ದಿದೆ. ಈ ಒಂದು ಕಾಯ್ದೆಯ ವಿರುದ್ಧ ಈಗ ಇಲ್ಲಿ ನಡೀತಾ ಇರುವ ಹೋರಾಟಕ್ಕೆ ರಾಜ್ಯಪಾಲರು ಸೆಡ್ಡು ಹೊಡೆದಿದ್ದಾರೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಜ್ಯಪಾಲರು ಹೇಳ್ತಾ ಇರೋದು ಸಿಂಪಲ್ ಲಾಜಿಕ್. ಏನಂತ? ರಾಷ್ಟ್ರಪತಿಗಳ ಸಹಿ ಬಿದ್ದಿರುವಂತಹ ಒಂದು ಕಾಯ್ದೆ ಇದು. ಅಂದ್ರೆ ಕಾಯ್ದೆ ಆಗೋದೇ ರಾಷ್ಟ್ರಪತಿಗಳ ಸಹಿ ಬಿದ್ದಾಗ, ಸೆಷನ್ ಅಲ್ಲಿ ಪಾಸ್ ಆಗಿ ರಾಷ್ಟ್ರಪತಿಗಳ ಸಹಿ ಬಿದ್ದಿದೆ ಜಿ ರಾಮ್ಜಿಗೆ. ಅವರ ಅಧೀನದಲ್ಲಿರುವ ನಾನು, ರಾಷ್ಟ್ರಪತಿಗಳ ಅಧೀನದಲ್ಲಿರುವ ನಾನು ಹೇಗೆ ಅದರ ವಿರುದ್ಧ ಅಧಿವೇಶನದಲ್ಲಿ ಮಾತಾಡೋಕ್ ಸಾಧ್ಯ? ಕೇಂದ್ರದ ವಿರುದ್ಧ ಮಾತಾಡ್ಬೇಕೀಗ, ಆ ಕಾಯ್ದೆಯ ವಿರುದ್ಧ ಮಾತಾಡ್ಬೇಕು. ರಾಷ್ಟ್ರಪತಿಗಳ ಅಂಕಿತ ಬಿದ್ದ ಮೇಲೆ ಅದು ಪಾಸ್ ಆಗಿದೆ ಅಲ್ವಾ, ಕ್ಲಿಯರ್ ಆಗಿದೆ ಅದು. ಅದನ್ನ ವಿರೋಧಿಸಿ ರಾಜ್ಯಪಾಲರ ಬಾಯಲ್ಲಿ ಮಾತುಗಳನ್ನ ಆಡಿಸೋದಕ್ಕೆ ಕಾನೂನು ಪ್ರಕಾರ ಅವಕಾಶ ಇದೆಯಾ? ಈಗ ಇಲ್ಲಿ ಏನ್ ಹೇಳ್ತಿದ್ದಾರೆ, ಸೆಷನ್ನೇ ನಡೆಯಲ್ಲ, ಸೆಷನ್ ನಡೆದ್ರೆ ಅದು ಸಾಂವಿಧಾನಿಕವೇ ಅಲ್ಲ, ಅದಕ್ಕೆ ಮಾನ್ಯತೆಯೇ ಇರಲ್ಲ. ರಾಜ್ಯಪಾಲರು ಒಂದು ಭಾಷಣ ಮಾಡದೆ ಅದು ನಾವು ರಾಜ್ಯಪಾಲರು ಬರ್ದಿದ್ರು ನಾವು ಮಾಡ್ಕೊಳ್ತೀವಿ ಅಂತ ಹಠಕ್ಕೆ ಬಿದ್ದು ಸಿದ್ದರಾಮಯ್ಯನವರು ಸೆಷನ್ ಅನ್ನ ಮುನ್ನಡೆಸ್ಕೊಂಡು ಹೋದ್ರೆ ಅವಾಗ ಏನಾಗತ್ತೆ, ಅದು ಸಂವಿಧಾನ ಬಾಹಿರ ಆಗತ್ತೆ, ಅಸಂವಿಧಾನಿಕ ಆಗತ್ತೆ, ಅದಕ್ಕೆ ಯಾವ ಬೆಲೆಯೂ ಇರಲ್ಲ ಮತ್ತು ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗತ್ತೆ. ಈಗ ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ರಾಜ್ಯ ಸರ್ಕಾರವೇ ತಯಾರಿ ಮಾಡ್ಕೊಂಡಿದೆ. ಎಜಿನ ದಿಢೀರಂತ ಡೆಲ್ಲಿ ಕಳಿಸೇ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಹೌದಾ, ನೋಡೋಣ ರಾಜ್ಯಪಾಲರು ಬರ್ತಾರೋ ಬರಲ್ವಾ ಅಂತ. ಬರ್ಲಿಲ್ಲ ಅಂದ್ರೆ ತಕ್ಷಣ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಯಾಕಂದ್ರೆ ಅವರು ಬರ್ಲೇಬೇಕಾಗತ್ತೆ. ನಮಗೆ ಸರ್ಕಾರಕ್ಕೆ ಭಾಷಣ ರೆಡಿ ಮಾಡ್ಕೊಡುವಂತ ಹಕ್ಕಿದೆ, ನಾವು ಅವ್ರಿಗೆ ಆ ಮುಂಚೆನೆ ಇನ್ಫಾರ್ಮು ಮಾಡಿದ್ದೀವಿ. ಆದ್ರೆ ಅವರು ಬರ್ತಿಲ್ಲ ಅಂದ್ರೆ ಅದು ತಪ್ಪಾಗತ್ತೆ, ಅವ್ರ ವಿರುದ್ಧ ಕಾನೂನು ಹೋರಾಟ ಮಾಡೋಣ ಅಂತ ಈಗ ಸುಪ್ರೀಂ ಕೋರ್ಟ್ಗೆ ಹಾಕೋಕೆ ರೆಡಿ ಆಗಿದ್ದಾರೆ. ಬಟ್ ರಾಜ್ಯಪಾಲರಿಗೆ ಆಪ್ಷನ್ಸ್ ಇಲ್ವಾ? ಅವರು ಕೂಡ ಕಾನೂನು ಸಲಹೆಯನ್ನ, ಎಕ್ಸ್ಪರ್ಟ್ಸ್ ಸಲಹೆಯನ್ನ ಪಡ್ಕೊಂಡು ಈಗಾಗಲೇ ಸಿದ್ಧರಾಗಿದ್ದಾರೆ. ರಾಜ್ಯಪಾಲರಿಗೆ ಭಾಷಣವನ್ನ ಬರೆದುಕೊಟ್ಟು ಓದಿ ಅಂತ ಹೇಳೋದಕ್ಕೆ ಸರ್ಕಾರಕ್ಕೆ ಹೇಗೆ ಹಕ್ಕಿದೆಯೋ ಅದೇ ರೀತಿ ರಾಜ್ಯಪಾಲರಿಗೆ ಬರೆದು ಕೊಟ್ಟಿದ್ದನ್ನೆಲ್ಲ ಓದಲೇಬೇಕು ಅನ್ನೋ ನಿಯಮ ಇಲ್ಲ. ಕಂಡ ಕಂಡದ್ದನ್ನ ಅವರು ಬಾಯಲ್ಲಿ ಹೇಳಿಸೋದಿಕ್ಕೆ ಸರ್ಕಾರಕ್ಕೇನು ಅವಕಾಶ ಇಲ್ಲ, ಅದನ್ನ ಧಿಕ್ಕರಿಸಬಹುದು ಅವರು. ಅದಕ್ಕೆ ರಾಜ್ಯಪಾಲರಿಗೆ ಅವಕಾಶ ಕೊಟ್ಟಿದೆ ಸಂವಿಧಾನ.
ರಾಷ್ಟ್ರಪತಿಗಳ ವಿಚಾರನೇ ಅವ್ರು ಹೇಳ್ತಿರೋದು, ಬಹಳ ಸ್ಟ್ರಾಂಗ್ ಪಾಯಿಂಟ್ ಇದು. ಸುಪ್ರೀಂ ಕೋರ್ಟ್ನಲ್ಲಿ ನಾಳೆ ಸ್ಟ್ಯಾಂಡ್ ಆಗುವಂಥದ್ದು ಎಕ್ಸ್ಪರ್ಟ್ ಒಪಿನಿಯನ್ ಪ್ರಕಾರ ಏನು, ರಾಷ್ಟ್ರಪತಿಗಳಿಗೆ ವಿರುದ್ಧವಾಗಿ ರಾಜ್ಯಪಾಲರು ಹೆಂಗ್ ನಡ್ಕೊಳಕ್ಕಾಗತ್ತೆ? ಈಗ ಬೇರೆ ಬೇರೆ ರಾಜ್ಯದ ಕಾಯ್ದೆಗಳು ಯಾವುದೋ ಮಾಡಿರ್ತಾರೆ ಅಥವಾ ಕಡತ ಕಾಯ್ದೆ ಮಾಡೋದಕ್ಕೋಸ್ಕರ ಅದು ಕಳಿಸ್ಕೊಟ್ಟಿರ್ತಾರೆ, ಸಹಿ ಆಗ್ಬೇಕು, ಅದನ್ನು ವಾಪಸ್ ಕಳಿಸ್ತಾರೆ ರಾಜ್ಯಪಾಲರು. ಅಂಥದ್ದು ಓಕೆ, ಅಂಥದ್ದು ನಡೀತಾ ಇರುತ್ತೆ ಸಹಜವಾಗಿ. ಅದು ಪರ ವಿರೋಧ ಆಗಿ ಫೈನ್ ಟ್ಯೂನ್ ಆಗಬೇಕು ಯಾವುದೇ ವಿಚಾರದಲ್ಲಿ ಒಂದು ಒಳ್ಳೆ ಬದಲಾವಣೆಗಳಾದ್ರೆ. ಬಟ್ ಇದು ರಾಷ್ಟ್ರಪತಿಗಳ ಸಹಿ ಬಿದ್ದು ಕಾಯ್ದೆ ಆಗಿರೋದು. ಇದರ ವಿರುದ್ಧ ರಾಜ್ಯಪಾಲರನ್ನ ನೀವು ಮಾತಾಡಿ ಅಂತ ಒತ್ತಾಯ ಮಾಡೋ ಹಾಗಿಲ್ಲ. ಒತ್ತಾಯ ಮಾಡಿದ್ರೆ ರಾಜ್ಯಪಾಲರು ಅದನ್ನ ಸ್ಕಿಪ್ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇದೆ ಅಂತಾನೆ ಕಾನೂನು ತಜ್ಞರು ಹೇಳ್ತಾ ಇರೋದು. ಸೊ ಸುಪ್ರೀಂ ಕೋರ್ಟಲ್ಲಿ ಇದೇ ಆಧಾರ ಆಗತ್ತೆ. ಹೆಂಗೆ ರಾಜ್ಯಪಾಲರು ಕುತ್ತಿಗೆ ಹಿಡಿಸಿ ಹಾಗಾದ್ರೆ ರಾಷ್ಟ್ರಪತಿಗಳ ವಿರುದ್ಧ ನೀವು ಮಾತಾಡಿ ಅಂತ ಹೇಳಕ್ಕಾಗತ್ತಾ? ಈ ದೇಶದ ರಾಷ್ಟ್ರಪತಿಗಳು ಸಹಿ ಹಾಕಿದಂತಹ ಒಂದು ಕಾಯ್ದೆ ವಿರುದ್ಧ ಹೆಂಗ್ ಮಾತಾಡಕ್ಕಾಗತ್ತೆ? ಹನ್ನೊಂದು ಪ್ಯಾರಾಗ್ರಾಫ್ನ ತೆಗಿಬೇಕು ಅಂತ ಅವ್ರು ಕೇಳಿದ್ರು, ಆಗ ನಾನು ಮಾತಾಡ್ತೀನಿ ಅಂತ. ರಾಜ್ಯಪಾಲರು ಭಾಷಣದಲ್ಲಿನ ಹನ್ನೊಂದು ಪ್ಯಾರಾಗಳನ್ನು ಕೈ ಬಿಡಬೇಕು ಅಂದಿದ್ರು. ಈ ಹಿನ್ನೆಲೆಯಲ್ಲಿ ರಾಜ್ಯಪಾಲರೊಂದಿಗೆ ಚರ್ಚಿಸಿ ಮುಖ್ಯಮಂತ್ರಿಗಳಿಗೊಂದಿಗೂ ನಾವು ಚರ್ಚಿಸಿದ್ದೀವಿ, ಆದ್ರೆ ಹನ್ನೊಂದು ಪ್ಯಾರಾಗಳನ್ನ ಕೈ ಬಿಡೋದಕ್ಕೆ ಒಪ್ಪುತ್ತಾ ಇಲ್ಲ ಸರ್ಕಾರ, ನಾವು ಬಿಡಲ್ಲ ಅಂತಾನೆ ಅವರು ನಿರ್ಧಾರ ತಗೊಂಡಿದ್ದಾರೆ. ಭಾಷಣ ಓದ್ಲೇಬೇಕಾಗತ್ತೆ. ಗವರ್ನರ್ ಜಂಟಿ ಅಧಿವೇಶನದ ವೇಳೆ ರಾಜ್ಯ ಸರ್ಕಾರ ಏನಾದ್ರೂ ಬರ್ಕೊಟ್ಟಿರ್ಲಿ, ಓದ್ಲೇಬೇಕಾಗತ್ತೆ ಅಂತ ಸಭಾಪತಿಗಳು ಹೇಳ್ತಿದ್ದಾರೆ. ಸ್ಪೀಕರ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಅವ್ರು ಓದಿಲ್ಲ ಅಂದ್ರೆ ನಾವು ಛೀಮಾರಿ ಹಾಕಬಹುದು. ಭಾಷಣವನ್ನ ಸದನದಲ್ಲಿ ಓದೋದು ರಾಜ್ಯಪಾಲರ ಸಾಂವಿಧಾನಿಕ ಕರ್ತವ್ಯವಾಗಿದೆ. ಸದನಕ್ಕೆ ಅವ್ರು ಬಾರದೇ ಇದ್ರೆ ಅವ್ರ ನಡೆಯನ್ನ ಸದನದಲ್ಲೇ ಖಂಡಿಸುವ ಛೀಮಾರಿ ಹಾಕೋ ಅವಕಾಶ ಇರುತ್ತೆ ಅಂತ ಕೆಲವು ಅಡ್ವೊಕೇಟ್ ಜನರಲ್ಸ್ ಎಲ್ಲ ಹೇಳ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಹೋಗೋಕೆ ತಯಾರಿ ಮಾಡ್ಕೊಂಡಿದ್ದಾರೆ. ಸರಿ, ನೀವು ರಾಜ್ಯಪಾಲರ ಬರದೇ ಇರುವಂತಹ ನಿರ್ಧಾರವನ್ನ ಸೆಷನ್ ಅಲ್ಲಿ ಹೆಂಗ್ ಖಂಡಿಸ್ತೀರಿ? ಸೆಷನ್ ಸೆಷನ್ನೇ ಅಲ್ಲ, ಅವ್ರು ಬಂದು ಅಂಕಿತ ಹಾಕಿ ಅದಕ್ಕೆ ಚಾಲನೆ ಕೊಡದೇ ಇದ್ರೆ ಆ ಸೆಷನ್ಗೆ ಬೆಲೆ ಇಲ್ಲ ಅಂದಮೇಲೆ ಸೆಷನ್ ನಲ್ಲಿ ನೀವು ಹೆಂಗ್ ರಾಜ್ಯಪಾಲರನ್ನ ಖಂಡಿಸ್ತೀರಿ ಅನ್ನುವಂಥ ವಿಚಾರ ಇಲ್ಲಿ ಬರುತ್ತೆ. ಸೊ ನೋಡೇ ಬಿಡೋಣ ಅಂತ ಈಗ ರಾಜ್ಯಪಾಲರು ಕೂಡ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕಾನೂನು ಹೋರಾಟಕ್ಕೂ ಸೈ ಅಂತಿದ್ದಾರೆ. ಅವ್ರು ಬರಬಹುದು, ಅಕಸ್ಮಾತ್ ಸೆಷನ್ಗೆ ಬಂದ್ರೆ ತಮಗೇನು ಬೇಕೋ ಅಷ್ಟನ್ನೇ ಓದಿ. ಹಿಂದೆಲ್ಲ ಆಗಿದೆ, ತಮಿಳುನಾಡು ಕೇರಳದ ಎಕ್ಸಾಂಪಲ್ಸ್ ನೋಡೋದಾದ್ರೆ ಒಂದೇ ಸಾಲು ಓದಿ ಹೊರ ನಡೆದವರಿದ್ದಾರೆ. ಮೊನ್ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಕೇರಳದಲ್ಲಿ ನಾವು ಬರ್ಕೊಟ್ಟಿದ್ದನ್ನು ಓದಿಲ್ಲ ರಾಜ್ಯಪಾಲರು ಅಂತ ಸರ್ಕಾರ ಕಂಪ್ಲೇಂಟ್ ಕೊಡ್ತು. ಇದೆಲ್ಲ ಆಗ್ತಾ ಇದೆ. ಸೊ ರಾಜ್ಯಪಾಲರು ಬಂದು ತಮಗೆ ಬೇಕಾಗಿದ್ದನ್ನ ಮಾತ್ರ ಓದಿ ಅವರು ಮುಂದಕ್ಕೆ ಹೋಗಬಹುದು. ನೋಡಿ, ವಿಧಾನಮಂಡಲ ಅಧಿವೇಶನದ ನಿಯಮಾವಳಿ ಒನ್ ಸೆವೆಂಟಿ ಸಿಕ್ಸ್ ಪ್ರಕಾರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ನಂತರ ಮೊದಲನೇ ಅಧಿವೇಶನ ಅಥವಾ ಪ್ರತಿ ವರ್ಷದ ಮೊದಲನೇ ಅಧಿವೇಶನ ಉದ್ದೇಶಿಸಿ ರಾಜ್ಯಪಾಲರ ಭಾಷಣ ಕಡ್ಡಾಯವಾಗಿರುತ್ತೆ. ಒನ್ ಸೆವೆಂಟಿ ಸಿಕ್ಸ್ ಒನ್ ಪ್ರಕಾರ ರಾಜ್ಯಪಾಲರು ಭಾಷಣ ಮಾಡಿ ವಿಧಾನಮಂಡಲ ಅಧಿವೇಶನ ಕರೆದಿರುವ ಕಾರಣಗಳನ್ನ ಸದನಕ್ಕೆ ತಿಳಿಸಿ ಒನ್ ಸೆವೆಂಟಿ ಸಿಕ್ಸ್ ಟೂ ಪ್ರಕಾರ ಸಮಯವನ್ನ ನಿಗದಿ ಮಾಡಬೇಕು. ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವೆ ಈಗ ಒಂದು ದೊಡ್ಡ ಸಂಘರ್ಷ ಏರ್ಪಟ್ಟಿರೋದು ಇಲ್ಲಿಗೆ ಸೀಮಿತವಾಗಿಲ್ಲ, ಅದು ಸಾಂವಿಧಾನಿಕ ಬಿಕ್ಕಟ್ಟಾಗಿ ಆ ಏನು ಪರಿಸ್ಥಿತಿ ಉದ್ಭವಿಸಿದೆ ಈಗ. ಸೊ ಏನ್ ಮಾಡ್ತಾರೆ? ಜಿ ರಾಮ್ಜಿ ಬಹಳ ದೊಡ್ಡ ಅನ್ಯಾಯ, ರೈತರ ಉದ್ಯೋಗ ಕಸಿದಿದೆ, ಕೂಲಿ ಕಸಿದಿದೆ ಅಂತ ಅಲ್ವಾ ಈಗ ಸಿದ್ದರಾಮಯ್ಯ ಸರ್ಕಾರ ಕೇಂದ್ರದ ವಿರುದ್ಧ ಹೋರಾಟ ಮಾಡೋಕೆ ಹೊರಟಿರೋದು. ಆದರೆ ಕೇಂದ್ರ ಸರ್ಕಾರ, ಬಿಜೆಪಿ ಏನು ಹೇಳ್ತಾ ಇರೋದು, ಈಗಾಗಲೇ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದು ರಾಜ್ಯ ಬಿಜೆಪಿ ಜೆ ಡಿ ಎಸ್ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಯಾವ ರೀತಿ ನೀವು ಆನ್ಸರ್ ಮಾಡಬೇಕು, ಅಸಲಿಗೆ ಇದ್ರ ಉದ್ದೇಶ ಏನು, ಏನಾಗತ್ತೆ ವಿಕಸಿತ ಭಾರತಕ್ಕೆ, ಹಳ್ಳಿಗಳನ್ನ ಒಂದ್ ರೀತಿಯಲ್ಲಿ ಮರುನಿರ್ಮಾಣ ಮಾಡೋದು, ಹಳ್ಳಿಗಳ ಸಂಪೂರ್ಣ ರೂಪುರೇಷೆ ಚೇಂಜ್ ಆಗಬೇಕು. ಇವತ್ತು ಭಾರತದ ಬೆನ್ನೆಲುಬಾಗಿರೋ ಹಳ್ಳಿಗಳಲ್ಲಿ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡುವಂಥ ಪ್ಲಾನ್ನೊಂದಿಗೆ ಪ್ಲಸ್ ಉದ್ಯೋಗ ಎರಡನ್ನೂ ಸೇರಿಸ್ಕೊಂಡು ಮಾಡಿರುವಂಥ G RAM G, V B G RAM G ಇದು ಎರಡ್ ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಭಾರತ ಆಗ್ಬೇಕಂದ್ರೆ ಹಳ್ಳಿಗಳಲ್ಲಿ ಉದ್ಯೋಗ ಸೃಷ್ಟಿ ಮತ್ತೆ ಅಲ್ಲಿ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗ್ಬಿಟ್ರೆ ಇಡೀ ದೇಶದ ಚಿತ್ರಣವೇ ಬದಲಾಗತ್ತೆ ಅನ್ನೋದೇ ಪ್ಲಾನ್. ಅಂತಹ ಡೆವಲಪ್ಮೆಂಟ್ ವರ್ಕನ್ನೇ ಈ ಜಿ ರಾಮ್ಜಿ ಅಡಿಯಲ್ಲಿ ಮಾಡಿಸಿ ಕೂಲಿ ಕೊಡೋದು. ಇಂಥ ಪ್ಲಾನ್ನೊಂದಿಗೆ ದೇಶದ ಭವಿಷ್ಯ ಬದಲಿಸೋ ಒಂದು ಹೆಜ್ಜೆಯನ್ನ Modi ಬಹಳ ಮಹತ್ವಾಕಾಂಕ್ಷೆಯಿಂದ ವಿ ವಿ ಜಿ ರಾಮ್ಜಿ ತಂದಿರೋದು. ಈಗ ಇದಕ್ಕೆ ಕಾಂಗ್ರೆಸ್ ಸಿಕ್ಕಾಪಟ್ಟೆ ವಿರೋಧ ಮಾಡ್ತಿದೆ. ನರೇಗಾದಲ್ಲಿ ಹನ್ನೊಂದು ಲಕ್ಷ ಕೋಟಿ ದುಡ್ಡು ಹೊಡೆದಿದ್ದಾರೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಕೂಡ ಮುಗಿಬಿದ್ದಿದೆ. ಸೊ ದೊಡ್ಡ ಜಟಾಪಟಿ ಕಾರಣ ಆಗಿದೆ. ಗಾಂಧೀಜಿ ಹೆಸರು ತೆಗೆದವರು ಅಂತಾರೆ, ಆದ್ರೆ ಗಾಂಧೀಜಿ ಅವರ ವಿರುದ್ಧ ಭ್ರಷ್ಟಾಚಾರದಲ್ಲಿ ಮುಳುಗೇಳ್ತಿದೆ ಸಿದ್ದರಾಮಯ್ಯ ಸರ್ಕಾರ ಅಂತ ಬಿಜೆಪಿ ಅವ್ರ ವಿರುದ್ಧವೇ ಬಾಣ ಬಿಡೋದಿಕ್ಕೂ ಕೂಡ ರೆಡಿಯಾಗಿದೆ. ಇದರ ನಡುವೆ ಈಗ ರಾಜ್ಯಪಾಲರ ನಡೆ ಬಹಳ ಕುತೂಹಲಕ್ಕೆ ಕಾರಣ ಆಗಿರೋದು. ಬೇರೆ ರಾಜ್ಯಗಳಲ್ಲಿ ಏನೇನಾಗಿತ್ತು ಅನ್ನೋದನ್ನ ನೋಡೋದಾದ್ರೆ, ರಾಜ್ಯಪಾಲರು ಮೊನ್ನೆ ಭಾಷಣ ಓದೋದಕ್ಕೆ ನಿರಾಕರಿಸಿದ್ರು. ಈ ಸಲ ನಾಲ್ಕು ಸಲ, ಅಂದ್ರೆ ಇದು ಒಂದೇ ಸಲ ಅಲ್ಲ, ನಾಲ್ಕು ಸಲ ಈ ತರ ಮಾಡಿದ್ದಾರೆ ಅವರು. ಕೇರಳದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯಪಾಲರು ಭಾಷಣದ ಮೊದಲ ಮತ್ತು ಕೊನೆಯ ಪುಟದ ಒಂದು ಪ್ಯಾರಾ ಮಾತ್ರ ಓದಿ ಹೋಗಿದ್ರು. ಹಾಗೆ ಕೇಂದ್ರ ಸರ್ಕಾರವನ್ನ ಟೀಕಿಸುವ ಭಾಷಣದ ಅಂಶಗಳನ್ನ ಓದಲ್ಲ ಅಂತ ನಿರಾಕರಿಸಿದ್ರು. ಕೇರಳದಲ್ಲೂ ಆಗಿದೆ ಇದು. ವೆಸ್ಟ್ ಬೆಂಗಾಲಲ್ಲಾಗಿದೆ ಟ್ವೆಂಟಿ ಒನ್ ಅಲ್ಲಿ, ಟ್ವೆಂಟಿ ಟೂ ಅಲ್ಲಿ ಅಲ್ಲಿ ಗದ್ದಲ ಅದು ಇದು ಎಲ್ಲ ಆಗಿ ರಾಜ್ಯಪಾಲ ಧನಕರ್ ಅವರು ಧನಕರ್ ಅವರಿದ್ದಾಗ ಅವರು ಕೂಡ ಒಂದು ಸಾಲು ಮಾತ್ರ ಓದಿ ಎದ್ದು ಹೋಗಿದ್ರು. ಇಂಥದ್ದೆಲ್ಲ ಎಕ್ಸಾಂಪಲ್ಸ್ ಇವೆ. ಸೊ ಇಲ್ಲಿ ಏನ್ ಮಾಡಬಹುದು, Gehlot ಅವರು ಬಂದು ಒಂದು ಸಾಲು ಓದಬಹುದು, ಇಲ್ಲ ತಮಗೆ ಏನ್ ಬೇಕೋ ಅಷ್ಟನ್ನು ಮಾತ್ರ ಓದಬಹುದು. ಈ ಅಧಿವೇಶನ ಕರೆಯಲಾಗಿದೆ ಅಂತ ಡೇಟು ಸಮಯ ಅಷ್ಟೇ, ಟೆಕ್ನಿಕಲ್ ವಿಚಾರಗಳನ್ನಷ್ಟೇ ಮಾಡಿ ತೆರಳಬಹುದು. ಇಲ್ಲ ಬರೋದಿಲ್ಲ, ನಾನು ಕಾನೂನು ಹೋರಾಟನೇ ಮಾಡ್ತೀನಿ, ಸುಪ್ರೀಂ ಕೋರ್ಟಲ್ಲೇ ನೋಡ್ಕೊಳ್ತೀನಿ, ರಾಷ್ಟ್ರಪತಿಗಳ ಸಹಿ ಬಿದ್ದಲ್ಲಿ ನಾನು ಅವರ ಅಧೀನದಲ್ಲಿರುವಾಗ ರಾಷ್ಟ್ರಪತಿಗಳಿಗೆ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ನನಗೆ ಏನು ಮನಸ್ಸಿಲ್ಲ, ಅಂತಹ ಅವಶ್ಯಕತೆ ಏನಿಲ್ಲ, ಕಾನೂನು ಹೋರಾಟನೇ ಮಾಡ್ತೀನಿ, ನನಗೂ ಅವಕಾಶ ಇದೆ ಅಂತ ಸಿದ್ದರಾಮಯ್ಯನವರ ವಿರುದ್ಧ ಅವರು ದಾರಿಯನ್ನ, ಕಾನೂನು ದಾರಿಯನ್ನೇ ಆಯ್ಕೆ ಮಾಡ್ಕೊಳ್ಳುವ ಆಪ್ಷನ್ ಕೂಡ ಇದೆ. ಕಾದ್ ನೋಡ್ಬೇಕು, ಸಿದ್ದರಾಮಯ್ಯನವರು ಬಂದ್ರೆ ಬರ್ಲಿ, ಇಲ್ದೇ ಇದ್ರೆ ಇಲ್ಲ, ಆಯ್ತು ಬಿಡಿ ಅನ್ನೋ ತರ ಇದ್ದಾರೆ. ಸಾಂವಿಧಾನಿಕ ಮಾನ್ಯತೆಯೇ ಇಲ್ಲದ ಅಧಿವೇಶನವನ್ನ ನಡೆಸುತ್ತಾ ಸರ್ಕಾರ, ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.